ಇದೊಂದು ಪತ್ರ ರಾಜ್ಯ ರಾಜಕಾರಣದಲ್ಲಿ ಹೊಸದೊಂದು ಚರ್ಚೆಯನ್ನ ಹುಟ್ಟು ಹಾಕಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನದಿಂದ ಇಳಿಯೋದಿಲ್ಲ ಅನ್ನುವಂತಹ ಖಚಿತ ಮಾಹಿತಿ ಸಿಕ್ಕಿದೆ. ಆ ಸಂದೇಶ ಅವರೇ ಕೊಟ್ಟಿದ್ದಾರೆ. ಹೈಕಮಾಂಡ್ ಕೂಡ ತಂಡ ಹೊಡೆದಿದೆ. ಇಂತಹ ಸಂದರ್ಭದಲ್ಲಿ ಇದೊಂದು ಪತ್ರ, ಸಿಎಂ ಕುರ್ಚಿಯ ಬದಲಾವಣೆ ಏನಿದೆ, ಯುದ್ಧ ಏನಿದೆ, ಕುರ್ಚಿ ಕದನ ಏನಿದೆ, ಅದು ನಿಂತಿಲ್ಲ ಅನ್ನುವಂತಹ ಸಾಕ್ಷಿ ನುಡಿತಾ ಇದೆ. ಈ ಸಲ ಮುಖ್ಯಮಂತ್ರಿಯ ವಿಚಾರವಾಗಿ ಮುಖ್ಯಮಂತ್ರಿಯವರ ಬಗ್ಗೆ ಫಸ್ಟ್ ಟೈಮ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರೆದಿರುವಂತಹ ಪತ್ರ ಬಹುದೊಡ್ಡ ಚರ್ಚೆಯನ್ನು ಹುಟ್ಟು ಹಾಕಿದೆ. ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ಗೆ ಬಂದು ಮುಖ್ಯಮಂತ್ರಿ ಆಗಲಿ ಅಥವಾ ಬೇರೆ ಬೇರೆ ಹುದ್ದೆಗಳಲ್ಲಿ ಕೂತಾಗ್ಲೂ ಕೂಡ ಸಿದ್ದರಾಮಯ್ಯ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ನಡುವೆ ಸಾಕಷ್ಟು ಚರ್ಚೆಗಳಾಗಿದೆ, ಸಾಕಷ್ಟು ಕೆಲಸಗಳಾಗಿದ್ದಾವೆ, ಮಾಡಿಸ್ಕೊಂಡಿದ್ದಾರೆ, ಶಿಫಾರಸ್ ಮಾಡಿದ್ದಾರೆ ಅವ್ರಿಗಿವರು ಕೂಡ. ಆದರೆ ಫಸ್ಟ್ ಟೈಮ್ ಇದೊಂದು ಪತ್ರ ಬೇರೇನೋ ಹೈಕಮಾಂಡ್ ಮಾಡ್ತಿದೆ, ಹೈಕಮಾಂಡ್ ಮಟ್ಟದಲ್ಲಿ ಮತ್ತೊಂದು ಲೆಕ್ಕಾಚಾರ ನಡೀತಿದೆ ಅನ್ನೋದಕ್ಕೆ ಸಾಕ್ಷಿಯನ್ನು ನುಡಿತಿದೆ. ನೋಡಿ, ಈ ಪತ್ರದಲ್ಲಿ ಏನಿದೆ, ಒಬ್ಬ ಅಧಿಕಾರಿಯ ಮುಂಬಡ್ತಿ ವಿಚಾರವಾಗಿ ಅನ್ಯಾಯ ಆಗಿದೆ. ಅದು ದಲಿತ ನೌಕರರ ಒಬ್ಬರ ಮುಂಬಡ್ತಿಯ ವಿಚಾರದಲ್ಲಿ ಅನ್ಯಾಯ ಆಗಿದೆ ಅನ್ನೋ ಕಾರಣಕ್ಕೆ ಅಸಮಾಧಾನವನ್ನು ಹೊರಹಾಕಿದ್ದಾರೆ. SC/ST ಅಧಿಕಾರಿಗಳಿಗೆ ಮುಂಬಡ್ತಿ ವಿಚಾರದಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಿ ಎಂದು ಹೇಳುವ ಮೂಲಕ ಮುಂಬಡ್ತಿ ವಿಚಾರ ಪಾಲನೆಯಾಗುತ್ತಿಲ್ಲ ಎಂದು ಪರೋಕ್ಷವಾಗಿ ಸಿಎಂ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ಯಾರು? AICCಯ ಸಾರಥಿ ಮಲ್ಲಿಕಾರ್ಜುನ ಖರ್ಗೆ ಅವರು. ಆ ಪತ್ರದಲ್ಲಿ ಸೂಚ್ಯವಾಗಿ ಒಬ್ಬ ಅಧಿಕಾರಿಯನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಹೇಳಿದ್ರೆ ಅಹಿಂದ ಸರ್ಕಾರ, ಹೇಳಿದ್ರೆ ಅಹಿಂದ ನಾಯಕ, ಅರೆ ದಲಿತ ಅಧಿಕಾರಿಗಳಿಗೆ ಬಡ್ತಿ ಮುಂಬಡ್ತಿ ವಿಷಯದಲ್ಲಿ ಅನ್ಯಾಯ ಆಗ್ತಿದೆ ಅಂದ್ರೆ ಏನ್ ಮಾಡ್ತಿದ್ದೀರಿ? ಯಾಕೆ ಅವರಿಗೆ ಅನ್ಯಾಯ ಆಗ್ತಿದೆ? ಸರಿಯಾಗಿ ಯಾಕೆ ಆದೇಶಗಳನ್ನ ಪಾಲಿಸ್ತಿಲ್ಲ? ನಿಯಮಗಳ ಅನುಸಾರ ಬಡ್ತಿ ಮತ್ತು ಮುಂಬಡ್ತಿಯನ್ನೇ ಯಾಕೆ ಕೊಡ್ತಿಲ್ಲ? ಹೀಗೆ ಒಂದು ಲೆಟರ್ ಬರೆಯೋದಿದೆಯಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅದು ಸಿದ್ದರಾಮಯ್ಯ ಅವ್ರಿಗೆ ಇಲ್ಲ ಸಿದ್ದರಾಮಯ್ಯ ಅವರ ಜೊತೆಯಲ್ಲಿರುವಂಥವ್ರು ಸಿದ್ದರಾಮಯ್ಯ ಅವರಿಗೆ ಇಂಥದ್ದೊಂದು ಕಳಂಕ ಬಳಿಲಿಕ್ಕೆ ಅವರಿಗೆ ಮಾಹಿತಿಯೇ ಗೊತ್ತಾಗದೆ ಕೆಲಸ ಮಾಡಿಸಿರುವಂತಹ ಸಾಧ್ಯತೆ ಇದೆ ಒಂದು. ಎರಡನೇದು, ಇನ್ನೇನು ಮುಗಿಯುತ್ತಲ್ಲ ಆಗಿದ್ದಾಗ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ಸಿದ್ದರಾಮಯ್ಯ ಅವರ ಪಡೆ ನಿಂತಿರಬಹುದಾ? ಸುತ್ತಲೂ ದಲಿತ ಸಮುದಾಯದ ನಾಯಕರನ್ನೇ ಕಟ್ಕೊಂಡಿರ್ತಾರೆ, ಕೊನೆ ಪಕ್ಷ ಅವರಾದ್ರೂ ಮನವರಿಕೆ ಮಾಡ್ಕೊಡ್ಬೇಕು, ನೋಡಿ ಈ ತರ ಅನ್ಯಾಯ ಆಗ್ತಿದೆ, ಅವರಿಗೆ ನ್ಯಾಯ ಮಾಡಿಕೊಡಿ, ಅವರಿಗೆ ನಿಯಮಾನುಸಾರ ಬಡ್ತಿ ಮತ್ತು ಮುಂಬಡ್ತಿಗಳನ್ನು ಕೊಡಿ ಅಂತ ಹೇಳಬಹುದು. ಆದರೆ ಫಸ್ಟ್ ಟೈಮ್ ಈ ಲೆಟ್ರು ಬೇರೆ ಮೆಸೇಜ್ ಯಾಕೆ ಕೊಡ್ತಿದೆ ಅಂದರೆ, ದಲಿತ ಮುಖ್ಯಮಂತ್ರಿಯ ಚರ್ಚೆಯನ್ನ ಹುಟ್ಟು ಹಾಕೋದಕ್ಕೆ ಇಂತಹ ಒಂದು ಪತ್ರ ಮತ್ತು ಇಂಥದ್ದೊಂದು ಅಸಮಾಧಾನ ಯಾರೋ ಒಬ್ಬರು ಬರೆದಿದ್ದಲ್ಲ, AICCಯ ಅಧ್ಯಕ್ಷ ಒಂದು ರಾಜ್ಯದ ಮುಖ್ಯಮಂತ್ರಿಗೆ, ಅದು ಕಾಂಗ್ರೆಸ್ನ ಮುಖ್ಯಮಂತ್ರಿಗೆ ಈ ಪತ್ರ ಬರೆದಿದ್ದಾರೆ. ದಲಿತ ನೌಕರರಿಗೆ ಅನ್ಯಾಯ ಆಗ್ತಿದೆ, ಕಟ್ಟುನಿಟ್ಟಿನ ನಿಯಮಗಳೇನಿದಾವೆ ಆ ನಿಯಮಗಳನುಸಾರ ಬಡ್ತಿ ಮತ್ತು ಮುಂಬಡ್ತಿ ಕೊಡ್ತಿಲ್ಲ ಅಂತ ಹೇಳೋದಿದೆಯಲ್ಲ, ಇದು ಬೇರೆ ಎಚ್ಚರಿಕೆ ಆಗಿದೆ. ಇದು ಸುಮಾರು 9 ಇಲಾಖೆಗಳಲ್ಲಿ ಮೀಸಲಾತಿ ರೋಸ್ಟರ್ ಪಾಲಿಸದೆ ವಂಚಿಸಲಾಗಿದೆ ಎಂದು ದಾಖಲೆಗಳ ಸಹಿತ ರಾಜ್ಯ ಸರ್ಕಾರಿ SC/ST ನೌಕರರ ಸಂಘವು ಖರ್ಗೆ ಅವರ ಗಮನಕ್ಕೆ ತಂದಿತ್ತು. ಅಲ್ಲದೆ ಮುಖ್ಯಮಂತ್ರಿಗೆ ಅದಾಗಲೇ ಬರೆದಿದ್ದ ಪತ್ರದ ಪ್ರತಿಯನ್ನು ನೀಡಿತ್ತು. ಹಾಗಾಗಿ ತಕ್ಷಣ ಸ್ಪಂದಿಸಿದ ಮುಖ್ಯಮಂತ್ರಿಗೆ ಪತ್ರ ಬರೆದಿರುವ ಖರ್ಗೆ ಅವರು ಕೆಲವು ಸಲಹೆ ನೀಡಿದ್ದಾರೆ ಮತ್ತು ಈ ವಿಚಾರದಲ್ಲಿ ತಕ್ಷಣ ಗಮನಹರಿಸಿ ಬಂದಿರುವ ತೊಡಕುಗಳನ್ನ ನಿವಾರಣೆ ಮಾಡಬೇಕು ಅಂತ ಹೇಳಿದ್ದಾರೆ ಅನ್ನುವಂತಹ ಈ ಪತ್ರ ಮತ್ತು ಈ ಬೆಳವಣಿಗೆ ಸಿಎಂ ಕುರ್ಚಿಯಲ್ಲಿ ಸಿದ್ದರಾಮಯ್ಯ ಅವರು ಮುಂದುವರಿತಾರೆ ಅವರಾಗಿ ಅವರ ಬಣದಿಂದ ಅನ್ನುವಂತಹ ಏನೊಂದು ಕ್ಲಿಯರ್ ಕಟ್ ಮೆಸೇಜ್ ಇತ್ತು, ಅದು ಸುಲಭ ಅಲ್ಲ ಅನ್ನೋ ಅದು ಕೂಡ ಈ ಪತ್ರ ಮತ್ತು ಈ ದಲಿತ ನೌಕರರಿಗೆ ನಿಯಮಾನುಸಾರ ಬಡ್ತಿ ಮತ್ತು ಮುಂಬಡ್ತಿಗಳು ಸಿಕ್ತಿಲ್ಲ ಅನ್ನುವಂಥ ವಿಚಾರ ಇದೆಯಲ್ಲ, ಇದು ಪಕ್ಕಾ ಮಾಡ್ತಿದೆ. ದಲಿತ ಮುಖ್ಯಮಂತ್ರಿ ಯಾಕೆ ಬೇಕು ಇದಕ್ಕೆ ಅನ್ನೋದಕ್ಕೆ ಅವರ ಬಳಿ ಈಗೊಂದು ಸಾಕ್ಷಿ ಇದೆ, ದಾಖಲೆ ಇದೆ. DK Shivakumar ಅವರ ಬಣಕ್ಕೆ ಸಿಗುತ್ತೋ, ಖರ್ಗೆ ಅವ್ರಿಗೆ ಸಿಗುತ್ತೋ, ಮತ್ತೊಬ್ಬರಿಗೆ ಸಿಗುತ್ತೋ, ಆದರೆ ಸಿದ್ದರಾಮಯ್ಯ ಅಂತಹ ಸಿದ್ದರಾಮಯ್ಯ ಅವರು ಅಹಿಂದ ನಾಯಕರಿರುವಂತಹ ಅವರೇ ಮುಖ್ಯಮಂತ್ರಿ ಆಗಿರೋ ಸಂದರ್ಭದಲ್ಲಿ ಈ ರೀತಿ ದಲಿತ ನೌಕರರಿಗೆ ನಿಯಮಾನುಸಾರ ಬಡ್ತಿ ಮತ್ತು ಮುಂಬಡ್ತಿಗಳು ಸಿಗ್ತಿಲ್ಲ, ಅಲ್ಲೂ ಕೂಡ ಅನ್ಯಾಯ ಆಗ್ತಿದೆ ಅಂದ್ರೆ ಏನರ್ಥ? ಕಮೆಂಟ್ ಮಾಡಿ.